ತಲ್ತಿಡಿಯ ಮೊದಲು, ಒಂದು ತಲ್ತಿಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ನೀವು ಏನಂತೀರ ಗೊತ್ತಾ? ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕೇಳ್ತೀರ, ಹಂಗಿರುತ್ತೆ. ಮಾಡ್ಬೇಕಂತ ನೋಡಲ್ಲಿ. Hundred fifty M L to two twenty five to two fifty M L ಅಷ್ಟು ಕೊಡಬಹುದು ಅಷ್ಟೇ. ಅದ್ರ
ನಿಮ್ಮ ಅಮ್ಮನ ಅವತಾರಗಳು ನೋಡಲಿ.
ಸೊ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನೇ ಮಾಡ್ತಿದ್ದೀನಿ. ಸೊ ಎಲ್ಲರಿಗೂ ಶ್ರಾವಣ ಶನಿವಾರ, ಫಸ್ಟ್ ಶ್ರಾವಣ ಶನಿವಾರದ ಶುಭಾಶಯಗಳು. ಸೊ ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಟೆಂಪಲ್ಗೆ ಹೋಗ್ತೀವಿ, ರೆಸಿಪೀಸ್ನ ಶೇರ್ ಮಾಡ್ತೀನಿ, ಮನೇಲಿ ಏನೇನಾಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಮಕ್ಕಳಿಗೆ ಎಷ್ಟು ನೀರನ್ನ ಕೊಡಬೇಕು, ಯಾವ ಟೈಮಿಗೆ ಎಷ್ಟು, ದಿನಕ್ಕೆ ಎಷ್ಟು ಕೊಡಬೇಕು ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಕೊನೆ ತನಕ ನಾವು ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. So without further delay, let get start. ಬೆಳಗ್ಗೆನೇ ಇವತ್ತು ಚ ಪುಲ್ಕ ಆ್ಯಂಡ್ ಚಪಾತಿ ಎರಡೂ ಹೇಳ್ಬೋದು, ಆ ಥರ ಮಾಡ್ಕೋತಾ ಇದ್ದೀನಿ. Because ಅವನಿಗೂ ಲಂಚ್ ಬಾಕ್ಸ್ ಎಲ್ಲ ಏನಿರಲಿಲ್ಲ, ಸಿಸ್ಟರ್ ಮನೆಗೆ ಹೋಗಿದ್ದ, ಅಲ್ಲಿಂದನೇ ಹಂಗೆ ಕಂಟಿನ್ಯೂ ಮಾಡ್ತೀನಿ, ಹಂಗೆ ಹೋಗ್ತೀನಿ ಕಾಲೇಜ್ಗೆ ಅಂತ ಹೇಳಿಬಿಟ್ಟು ಹೋಗಿದ್ದ. ಸೊ ಹಾಗಾಗಿ ಪುಲ್ಕ ಮಾಡ್ಕೋತಾ ಇದ್ದೀನಿ. ಲೇಟಾಗೂ ಕೂಡ ಎದ್ದಿದ್ದೀನಿ, ಎದ್ದು ಮಾಡ್ಕೋತಾ ಇದ್ದೀನಿ. ಇದಕ್ಕೇನು ಪಲ್ಯ ಅಥವಾ ಸಾಂಬಾರು ಆ ಥರ ಏನೂ ಇರಲಿಲ್ಲ. ಸೊ ಬೆಲ್ಲ, ಜೋನಿ ಬೆಲ್ಲ ಮತ್ತು ತುಪ್ಪನ ಹಾಕ್ಕೊಂಡು ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಯಾವಾಗಾದರೂ ಎಲ್ಲಾದರೂ ಸಿಕ್ಕಿದ್ರೆ ಈ ಥರ ತೊಗೊಂಬಂದು ತಿನ್ನಿ. ನಮಗಿದು ನನ್ನ ಸಿಸ್ಟರ್ ಮನೆ ಕಡೆಯಿಂದ ತಗೋ ತರಿಸ್ಕೊಂಡಿದ್ದೆ ನಾನು, ಜೋನಿ ಬೆಲ್ಲ ಅಂತ ಹೇಳಿ. ಕಬ್ಬಿನ ಇದರಲ್ಲಿ ಕಬ್ಬಿಂದು ಇದು ಮಾಡ್ತಾರಲ್ಲ, ಅಲ್ಲಿ ಮಾಡ್ತಾರೆ. ಶುಗರ್ ಕೇನ್ ಮಾಡೋಕೆ, ಶುಗರ್ ಕೇನ್ ಬೆಲ್ಲ ಅದೆಲ್ಲ ತಯಾರಿಸ್ತಾರಲ್ಲ ಅಲ್ಲಿ, ನಿಸರ್ಗ ಜೋನಿ ಬೆಲ್ಲ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ಹನಿ ಥರನೇ ಇರುತ್ತೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. ಯಾವಾಗಾದರೂ ಸಿಕ್ಕಿದಾಗ ಟ್ರೈ ಮಾಡಿ. ಬೇಡ ಅಂತೀಯ, ಮತ್ತೆ ಇಸ್ಕೋತೀಯ, ಹೋಗು. ನಂಗೆ ಬೇಡ, ನಂಗೆ ಬೇಡ. ಮತ್ತೆ ಇಸ್ಕೋಬಾರ್ದು, ಮತ್ತೆ ಇಸ್ಕೋಬಾರ್ದು, ಹ್ಞೂ ಮತ್ತೆ ಇಸ್ಕೋಬಾರ್ದು. ಬೇಡವಾ? ಬೇಡ. ಹೋಗ, ಇದೇ ಆಟ ಆಗುತ್ತೆ, ತಗೋ. ಈ ಕಿತಾಪತಿ ಕೆಲಸ ಮಾಡೋದು ಏನಕ್ಕೆ ಅಂತ ಗೊತ್ತಾ ಫ್ರೆಂಡ್ಸ್? ನೋಡಿ ನೋಡಿ ಇಲ್ಲಿ ಕಳ್ತನ ಮಾಡೋದಂದ್ರೆ ಹಿಂಗೇನೆ. ಈ ಬೆಟ್ಟನ ತೆಗೆದು ಇಲ್ಲಿ ಬಾಯಿಗೆ ಹಾಕೊಳ್ಳೋದಕ್ಕೆ ಬಕ್ಕೊಂಡು ಕಿತಾಪತಿ ಕೆಲಸ ಮಾಡೋದು. ಹೇಳ್ಮೆ ಗೆಟಪ್. ನಾನು ಏನೋ ಮಾಡ್ತಿದ್ದಾಳೆ ಅಂತ ಸುಮ್ಮನೆ ಇದ್ದೀನಿ, ಹೆಬ್ಬೆರಳನ್ನ ತೆಗೆದು ಬಾಯಿಗೆ ಹಾಕೋತಿದ್ದಾಳೆ. ಹಾಕಬಾರ್ದು ಅಂತ ಹೇಳ್ತಾರೆ ನಮ್ಮ ಕಡೆ. ಬೇಡ ಬಬ್ಬೆ, ಬೇಡ, that's not good. Get up, get up. ನೀನು ಬರೀ ಅಮ್ಮ ಪೆಟ್ಟಾಗತ್ತಾ? ನೀನು ನಂಗೆ ದಪ್ಪದ ಪೆಟ್ಟಾಗತ್ತೆ, ಮುಷ್ಟಿ ಹೊಡೆದೋಗುತ್ತೆ ಆಮೇಲೆ ಅಷ್ಟೇ. ನನಗೇನು ಹುಡ್ಕೋ. ಕಿತಾಪತಿ ಕೆಲಸ ಮಾಡೋಕ್ಕಿದೆಯಲ್ಲ ನೀನು. ಎದಾ ನೋ, ಗೆಟಪ್ ಬಂಗಾರಿ, ನನ್ನ ಮುದ್ದು ಅಲ್ವಾ ನೀನು? ಗೆಟಪ್ ಗೆಟಪ್, ಮುದ್ದು ಅಲ್ಲ ನೀನು. No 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 no, ಪೆಟ್ಟಾಗತ್ತೆ.
ಬಬ್ಬೇ ಇದು ನೋಡಿ, ಇದು ಕಲ್ತು ಒಂದು ಅರ್ಧ ಗಂಟೆ ಅದು ಬಿಡೋವರೆಗೂ ಇದೇ ಕತೆ ಇದ್ರದ್ದು. ಗೆಟಪ್ ಬಂಗಾರಿ, ನಾನು ಹೋಗ್ತೀನಿ, ಟಾಟಾ ಬಾಯ್ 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 ಹೋಗು. ಮನೆಯೆಲ್ಲ ಕ್ಲೀನ್ ಮಾಡೋಗಿದ್ರು, ಕೆಲಸದ ಆಂಟಿನೂ ಬರಲ್ಲ ಅಂತೇಳಿದರು. ನಾನು ಧೂಳು ಹೊಡೆದಿರಲಿಲ್ಲ ಮೇಲೆಲ್ಲ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಸಿಡ್ತಾ ಇದ್ದೀನಿ. ಬಟ್ ಈ ಧೂಳೆಲ್ಲ ಹೊಡ್ಕೊಳ್ಳೋದು ಯಾವಾಗ ಅಂದರೆ, ನನ್ನ ಸಿಸ್ಟರ್ ಬರ್ತೀನಿ, ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಡೋರು ವಿಂಡೋಸ್ ಎಲ್ಲ ಅದೆಲ್ಲ ಕೆಲಸದವ್ರು ಮಾಡಿಕೊಡಲ್ಲ, ಎಕ್ಸ್ಟ್ರಾ ಕೊಡ್ತೀವಿ ಅಂದ್ರೂ ಅವ್ರೇನು ಮಾಡಲ್ಲ, ಅವ್ರು ಮಾಡಿದ್ರು ಕೂಡ ನಮ್ಗೆ ಒಪ್ಪಲ್ಲ. ಸೊ ಸಿಸ್ಟರ್ ಬರ್ತೀನಿ ಅಂತ ಹೇಳಿದರು. ಆಲ್ರೆಡಿ ಮನೆ ಗುಡಿಸಿ ಒರೆಸಿ ಹೋಗಿದ್ರು ಅವರು. ಸೊ ಟೈಮ್ ನೋಡ್ತಿರ್ಬೋದು, ಟೆನ್ ಓ ಕ್ಲಾಕು ಏನೋ ಆಗೋಗ್ಬಿಟ್ಟಿದೆ. ಸೊ ಮಾಡ್ಕೊಂಬಿಡೋಣ, ಇನ್ನೇನು ಮಾಡಿ ಕ್ಲೀನ್ ಮಾಡೋಗಿದ್ರು ಪರವಾಗಿಲ್ಲ, ಏಕೆಂದರೆ ಕಿಟಕಿ ಒರೆಸುವಾಗ ಮತ್ತೆ ಮತ್ತೆ ಧೂಳು ಏನಾದರೂ ಮಾಡಿದ್ರೆ ಬಂದುಬಿಡತ್ತೆ ಅಂತೇಳಿ ಅವಳು ಕೂಡ ಬಂದಳು. ಕ್ಲೀನ್ ಮಾಡಿ ಎಲ್ಲ ಬಿಡೋ ಅಷ್ಟರೊಳಗೆ ಅವಳ ಜೊತೆ ಕೆಲಸ ಶುರು ಆಯಿತು. ಹೆಂಗೆ ಮಾಡೋದು ನಾಚಿಕೆ ನಾಚಿಕೆ ನಾನು ಮಾತಿದ್ಯಪ್ಪು. ಯಾರು ಬಂದಿರೋದು ಮನೆಗೆ? ಬೇಡ ಸಾಕು ಬಿಡು, ಅವಳಿಗೂ ಸೊಂಟ ನೋವು ನಿಂಗೂ ಸೊಂಟ ನೋವು ಹೇಳು.
ಚಾಕು ಕಣಿ, ಚಾಕು ಕಣಿ, ಚಾಕು ಕಣಿ, ಚಾಕು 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 ಚಾಕು.
ಏ ಸಾಕು ಅಪ್ಪ, ಆಂಟಿ ಒಂದು ಮುತ್ತು ಕೊಡು ಹಿಂಗೆ. ಅಲ್ಲ ಪ್ಲೇನ್ ಕಿಸ್ ಅಲ್ಲ, ಹಂಗೆ ಕೊಡು. ಹ್ಞೂ ಗುಡ್ಡಿ
ಲವ್ಲಿ ಬಂಗಾರಿ.
ಗುಡ್ಡಿ, ನಮ್ಮನೆ ಗುಡ್ಡಿ ಇದು.
ನಮಸ್ತೆ ಮಾಡಕಂದ ನಮಸ್ತೆ.
ಶಾವದಿಕಾ.
ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್, ಫ್ಲೈಂಗ್ ಕಿಸ್.
ಆಹಾ ಆಹಾ, ಹಿಂಗಂತ ಅದೇ ಹಿಂಗೆ ಅನ್ನೋದು.
ಚೆನ್ನಾಗಿ ಕೊಡ್ತೀನಿ ಅಂತಿದೆ. ಅಲ್ಲ, ಖುಷಿ ಆಗುತ್ತೆ. ದೇವ್ರ ಪೂಜೆ ಮಾಡ್ದೆ ಹೆಂಗೋ ಮಾಡ್ತಾನೆ, ನಾನು ನಮಸ್ಕಾರ ಮಾಡೋದು ಅದು ಹಿಂಗ ಅಂತಾನೆ ಅದ್ರಾಗ ನಂಗೆ.
ಹ್ಞೂ ಮಂಕದಲ್ವಲ್ಲ ಮತ್ತೆ.
ಇದು ಯಾವ ಪದ್ಧತಿ ನಂದು? ಡೋರ್ ಮುರಿದೋಯ್ತು.
ಹಿಂಗ್ ತಿರ್ಗಿಸಿ, ಈಗ ಹಿಂಗ್ ತಿರ್ಗಿಸ್ಕ.
ಯಾವ ಡೋರು?
ಹ್ಯಾಂಡ್ಲು ಬಿಡ್ರಿ ಬಿಡಿ, ತಿರ್ಸ್ತೀನಿ ಬಿಡಿ ಅಷ್ಟೇ.
ಏನ ಹ್ಯಾಂಡ್ಲು?
ಮುರಿದೋಯ್ತು ಅಂದೆ.
ಹೌದು, ಹಿಂಗ್ ಹಿಂಗ್ ಬಾ, ಹಿಂಗ ಹಿಂಗ್ ತಿರ್ಗಿಸ್ಕ.
ಎದುರು ಎದುರು ಕರೆಂಟ್ ಹೊಡಿಯುತ್ತೆ ಹೇಳ, ಅದು ಇನ್ನೂ ಇರುತ್ತೆ, ಟೂ ಅವರ್ಸ್ ಕರೆಂಟ್ ಇರುತ್ತೆ.
ಎಲ್ಲ ಎದ್ದೇಳರ ಒಂದು
ಇಲ್ಲಿ ಫ್ರಿಜ್ಜಿಂದ ಬರ್ತೈತಿ.
ಅಲ್ಲ, ಪರವಾಗಿಲ್ಲ, ಮಾಡ್ಕೋತೆ, ಅದಕ್ಕೇನಿಲ್ಲ. ಚೂರು ಇದು ಮಾಡ್ಕೊಬೇಕಲ್ಲ ಅಷ್ಟೇ, ಮಾಡ್ಕೊತೀನಿ. ಅದಕ್ಕೆಲ್ಲ ಕೆಲಸ ಶುರು ಮಾಡೋವರೆಗೂ ಅಷ್ಟೇ, ಎಲ್ಲಿಂದ ಶುರು ಮಾಡೋದು ನಂಗೆ ನಂಗೇನು ಪಾಪ ನನಗೇನೋ ಅಷ್ಟೇನು ಆಗಲ್ಲ. ಒಂದ್ಸಲ ಕೈ ಹಾಕ್ಬಿಟ್ರೆ ದಿನ ಒಂದೊಂದು ಅಂತ ಆಗೋಗ್ಬಿಡುತ್ತೆ. ಮೇಯ್ನ್ ನನಗೆ ಸೋಮವಾರ, ಗುರುವಾರ, ಶನಿವಾರ ಮೂರು ದಿನ ಕೆಲಸಗಳಾಗಲ್ಲ.
ಏನು ಬೆವರು ಒರೆಸ್ದೆ?
ಅವ್ರು ಚಿಕ್ಕಪ್ಪನ ಕಳೆ ಬಿಸಿ ತನಗೆ ಅವರು ಹಂಗೆ ಮಾಡ್ತಾರೆ. ಹೋಗು ಬೆವರು ಒರ್ಸೋದು. ನಿಲ್ಸಿರ.
ಫ್ಯಾನ್ ಆಫ್ ಮಾಡ
ನಾನೇ ಹಾಕ್ತಿದ್ದೆ ಅಂತ ಹಾಕಿದ್ದು. ಯಾರು ನಿಂಗೆ ಯಾವುದೋ ಒಂದು ವಿಡಿಯೋ ಶಿವು ಕಳ್ಸಿದ್ದೆ ಅನ್ಕೊಂತೀನಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ಆಯ್ತಾ?
ನಾನು ಇನ್ನು ನಾಳೆಗೆ ಬರಕ್ಕೆ ನೋಡಿ, ನಾನು ನಾಳೆಗೆ ಮೂರು ಗಂಟೆಗೆ ಬರೋದು ನಾನು.
ಸ್ಟಡಿ ಟೇಬಲ್ ಹೋಗ ಆಯ್ತು, ಇನ್ನೇನು ಇದೊಂದು ಇಟ್ಕೊಡು ಅಂತ ಕರೆದಿದ್ದಷ್ಟೇ.
ಈಗ ಮನ್ಕೋ ಹೋಗಿ ಹೋಗಿ ಮನ್ಕೋಗು. ನಾನು ಮೊನ್ನೆನೇ ಹೇಳಿದೆ ಫ್ರಿಜ್ ಎತ್ತಿಡು ಅಂತ.
ಅಲ್ಲ, ಇದು ಸ್ಟಡಿ ಟೇಬಲ್ ಮೂರು ಸಾವಿರ ಅಂತ, ಎಂಟು ಅದೆಷ್ಟಿದೆ ಇದು. ಬಟ್ ಅದು ಇದ ನನಗೆ ಶಾಪಲ್ಲಿ ಹೋಗಿ ನಾವು ಸೋಫಾ ತಂದ್ವಲ್ಲ ಆ ಕಡೆ ಏರಿಯಾ ಅಂತೆ. ಇದು ಸ್ಟಡಿ ಟೇಬಲ್ ಥರನೂ ಮತ್ತೆ ಟಿ ವಿ ಸ್ಟ್ಯಾಂಡ್ ಆ ಥರನೂ, ಆ ಥರ ದೊಡ್ಡದು.
ನಮ್ಮಲ್ಲಿ ಕೊಡೋಣ ಅನ್ಕೊಂಡಿದ್ದೀನಿ.
ಇಲ್ಲ ಆಮೇಲೆ ಬೇಕಾದ್ರೆ ಬಿಡಿ, ಎಂತಾದ್ರು ತುಂಬಕ್ಕಾದ್ರೂ ಆಯ್ತಲ್ಲ ನಿಂಗೆ.
ನೋ ಯೂಸ್. ಏನು ತುಂಬ ಕಾಯ್ತದೆ.
ಅವಳಿಗೆ ಬೇಕಾಯ್ತಲ್ಲ, ಇವನು ನಾವು
ಅವಳಿನ್ನು ಚಿಕ್ಕದ್ರಲ್ಲಿ ಟೇಬಲ್ ಇಟ್ಕೊಂಡು ಟೇಬ್ ಇಲ್ಲಿ ಇಲ್ಲಿ ಹೋಗಿ ಮಂಕೋಗು, ಮಂಕತೀನಿ ಅಂದ್ಮೇಲೆ ಮಂಕೊಬಿಡು, ನಾನು ಒರೆಸ್ತೀನಿ.
ನಾನು ನೀರು ಇಟ್ಕೊಂಡೆ.
ಹ್ಞೂ
ಯಾ ಈ ಬುಕ್ಕೆಲ್ಲ ತೆಗಿಬೇಡಿ.
ಅಲ್ಲೆಲ್ಲ ಒರೆಸಿದ್ಯಾ?
ಹ್ಞೂ, ಅಲ್ಲೆಲ್ಲ ಒರೆಸಿ ಇಟ್ಟಿರೋದು, ಇಲ್ಲೆಲ್ಲ ಹೊರಗಡೆ ಮಾತ್ರ ಒರೆಸ್ಬೇಕು.
ತೊಳಿಯೋಕೆ ಹಾಕು, ತೊಳಿಯೋಕೆ ಹಾಕು.
ಹಾಯ್ ಗಾಯ್ಸ್,
ಇದು ಎಸ್ಸಿ ಆತ್ಲಾಗಿ ಮೊಬೈಲ್ ಏನಕ್ಕೆ ಇಟ್ಕೊಂಡಿದ್ಯಾ?
ಕಾವ್ಯಕ್ಕ, ಆ ರೂಮ್ಗೆ ಹೋಗ್ಬಿಟ್ಟು ನಂಗೆ ಒಂಚೂರು ಆ ಚೇರ್ ತಂದ್ಕೊಡೆ ಪ್ಲೀಸ್.
ರೇವನ್ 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 ನೋಡೋರ್ನ
ಅಲ್ಲಿ ಮಂಗೆಲ್ಲ ಅವಳು ಬೈತೀನಿ. ಅಲ್ಲ, ಅವಳು ಇದು ಮಂಗಳಲ್ಲ.
ಸ್ವಲ್ಪ ಅದಕ್ಕೆ ಗುಡ್ಸ್ಕೋಬೇಕು ಅಂದಿದ್ದೀರು, ಇದ್ದಲ್ಲಿ ಗುಡಿಸ್ತೇನೆ ಅನ್ಸುತ್ತೆ.
ನನಗೆ ನಿಮ್ಮಂಗಲ್ಲ, ಒಬ್ರು ಹೇಳಿದ್ರೆ ಕೇಳಿಸುತ್ತೆ, ತಗೊಬತ್ತೀನಿ. ರೇವಾನ್ ರೇವಾನ್ ಅಂತ ಕಿರ್ಚಬಾರ್ದು.
ಇಲ್ಲ, ಗೊತ್ತಿಗೆ ಕುಡಿಕೊಂಡು ನಾನೇ ಗುಡ್ಸ್ಕೊತೀನಿ ಕಿಟಕಿ ಒಳಗೆ. ನಾನು ಬಂದು ನಿದ್ದೆ ಇಲ್ಲ
ಇದ್ದೆ ಅಂತಲ್ಲ, ನಾವು ಒಂಥರ
ಅಲ್ಲ, ರಾತ್ರಿ ನಿದ್ದೆನೂ ಆಗಲ್ವಲ್ಲ.
ಮಂಗಳವಾರ ಮಂಗಳವಾರ ಬರ್ತೀನಿ ಅಂದಿದ್ರು ಯಾರ?
ಮಂಗಳವಾರ ಬರ್ತೀನಿ ಅಂದೆ, ದಿನ ಹಿಂಗೆ ಆಯ್ತಿರ್ಬೇಕು ಕೆಲಸ.
ನಾನು ಅದಕ್ಕೆ ಗುಡ್ಸಿರ್ಲಿಲ್ಲ, ನೀನು ಅವತ್ತು ನೋಡ್ಕೊಂಡು ಗುಡ್ಸ್ಕೊಳ್ಳೋಣ. ಅದು ಅಲ್ಲದೆ ಮೇಯ್ನ್ ಏನು ಗೊತ್ತಾ, ಇವತ್ತು ಬಂದು ಕಸ ಗುಡ್ಸಿಲ್ಲ ಅಂದರೆ ಧೂಳೆಲ್ಲ ಹಂಗೆ ಇರುತ್ತೆ ಮನೇಲಿ ಒಂದಿನ ಪೂರ್ತಿ.
ಹ್ಞೂ ಹ್ಞೂ ನಾನು ಅದಕ್ಕೆ
ಅದು ಶುಕ್ರವಾರ ಬೇರೆ ಅಲ್ವಾ?
ನಮ್ಮ ಮಮ್ಮಿ ವಿಲನ್ ಬಂದಿಲ್ಲಲ್ಲ.
ಈಗ ನಾವು ಹೆಂಗೆ ಮಾಡಿದ್ರು
ಮಮ್ಮಿ ಮಿಲನ, ನನ್ನ ಮಿಲನ ಅವರು.
ಹೆಂಗೆ ಮಾಡಿದ್ರು ಈಗ ನೋಡು, ಶುಕ್ರವಾರ ಆದ್ರೂ ಮನೆ ಹಿಂಗೆ ಗಲೀಜಾಯ್ತು ಒರ್ಸೋದ್ರೂ ಕೂಡ.
ಹೌದು, ನಾನು ನಾಳೆ ನಾಳೆ ಅನ್ಕೊಂಡ್ರೆ ನಾಳೆ ಹೆಂಗೆ ಅಂತ ಗೊತ್ತಿಲ್ವಲ್ಲ.
ಬರ್ಲಾ?
ನೀನು ಓದ್ಕೊಳಕ್ ಬರಲ್ಲ ಮನೆಗೆ, ಮಂಕೊಳಕ್ ಬರೋದು. ಇದೊಂದು ಗುದ್ದಣ
ಆಗ ಮುಗಿದ್ಬಿಟ್ರೆ ನಿಂಗೂ ಸ್ವಲ್ಪ ಈಸಿ ಆಗುತ್ತಲ್ಲ ಅಂತ. ನಾನು ನಾನು ಹೋದ್ರೆ ಮತ್ತೆ ಅವಳೇ ಇಟ್ಕೊಂಡು ಎಂತ ಮಾಡ್ತೀಯ, ಮಂಕದು ಇಲ್ಲ.
ಹಂಗೆ ತಳ್ತಡಿಯ ಮೊದಲು ರೇವನ್ ತಳ್ತಡಿ.
ನಮ್ಮ ಪಾಪಗೆ ನಗು ಬರ್ತಿದೆ. ಅಯ್ಯೋ ಕತೆ.
ಆ ಬುದ್ಧ ಅನ್ಕೋತಿರುತ್ತೆ, ಈ ನನ್ನ ಮಕ್ಕಳು ನನ್ನನ್ನು ಏನು ಆಡಿಸ್ತಾವ್ರ ಇವತ್ತು.
ಇವಳು ತಳ್ತಾಳಂತೆ.
ಮೂರು ಸುತ್ತಾಯ್ತು.
ಅಲ್ಲ, ಇವಳು ತಳ್ತಾಳಂತೆ. ಬಾ.
ನೀನು ಸ್ಮ್ಯಾಶ್ ಆಗೋಗ್ಬಿಡ್ತೀಯ ಅಮ್ಮ ಪೊಟ್ಯಾಟೊ.
ಟ್ವಿಸ್ಟರ್
ಆಯ್ತು, ನಾವು ಒಂದು ಕೈ ಹಾಕ್ತೀವಿ. ನಾನು ಹೋಗಿ ತಳ್ಳು ಇಟ್ಟು ತಳ್ಳು.
ಆಂಟಿ ಕೈ, ಆಂಟಿ ಕೈ, ಸುಮ್ಮನಿರ್ತೀರಾ? ಈ ಕಡೆಗೆ ನೋಗ್ಬೇಕಣ್ಣ, ಅದು ಡೋರ್ ತೆಗಿಯೋಕ್ಕಾಗತ್ತ ನೋಡು.
ಪ್ಯಾಂಟ್ ಹಾಕಿದ್ರೆ ಗಪ್ಪು ಹೊಡಿಯುತ್ತೆ.
ನಿಮ್ಮ ಅಮ್ಮನ ಅವತಾರಗಳು ನೋಡಲಿ.
ಯಾರು ಬೇಸಿದ್ದೀರಾ? ಹಾಂ ಮಮ್ಮಿ, ಮಮ್ಮಿ ಏನು ಮಮ್ಮಿ ಪ್ಯಾಂಟ್ಗಳು?
ನಿನ್ನ ಕಬೋರ್ಡಲ್ಲಿ ಇಟ್ಟಕ್ಕೆ ಇಟ್ಟಿರೋದು.
ಇಲ್ಲಿ ನೋಡಿ, ಇದು ನೋಡ್ತಾರದ.
ಹಂಗೆ ಮಾಡಬಾರ್ದಂತೆ ಕಣಪ್ಪ. ಲಾ ಅಲ್ಲೇ ಇಟ್ಕೊಂಡು ಮರ್ಚಾರೆ ಅಂತ ಕಸ ಎಲ್ಲ ಆಗಲ್ವೇನೋ. ಥೂ, ಇವ್ನ್ಕಂಡು ಮಾಡಿಸ್ಕೊಳ್ಳೋದು ಒಂದೇ, ಸುಮ್ಮನೆ ಇರೋದು ಒಂದೇ.
ಅದೇನೋ ಹೇಳಿದ್ರಂತೆ, ತಿನ್ನೋದಂತೆ ತಿನ್ಬಿಟ್ಟು
ಮಾತು ಬರಕ್ಕಲ್ಲ ಪಾಪದನಂತೀಯ ನೋಡು.
ಅದೆಲ್ಲ ಒಂದ್ ಕಡೆ ಸ್ಪೇಸ್ ಮಾಡ್ಕೊಂಡು ಒಳಗೆ ಇಡು, ಜಾಗ ಇಲ್ವಲ್ಲ.
ಹಾ ಕೆಳಗಡೆ ಅಲ್ಲಿ ಕಡೆ, ಹಾ ಅಲ್ಲಿಡ ಅಲ್ಲಿಡ.
ಜಾಗ ಇದ್ದಾಗ ಹಂಗೆ ಮಾಡ್ಕೊಂಬಿಡು ಸುಮ್ಮನೆ ಮೇಲೆ.
ಇಲಿ ಕಡಿತು ಪಾಲಿ ಕಡಿತು ಅಂದ್ರೆ
ಮತ್ತೆ ನೀನು ಬಾ ಕಾಕತ್ತಲ್ಲಿ.
ಬಾಯ್ ಬಾಯ್ ಕೇಳೋ, ಬಾಯ್ ಬಾಯ್ ಅಪ್ಪ, ನಮ್ಮನೆಗೆ ಹೋಗೋಣ.
ಅಮ್ಮ ನೋಡಿ ನಾನು ಹೆಂಗ್ ಮಾಡೋಣ.
ಅಯ್ಯೋ ಹೋಯ್ತಿ, ಅಳ್ತಾ ಇದೆ, ಬರ್ಬೇಕಂತೆ.
ನಗ್ತಾಳೆ ಬಿಟ್ಟರೆ ಅಳಲ್ಲ ಅವಳು.
ಚಿನ್ನಿ, ನಮ್ಮನೆಗೆ ಹೋಗೋಣವ?
ಅಯ್ಯೋ ಅಯ್ಯೋ ಅಂತ ಕ್ರಾಕ್ ತಾನೇ ಇದು.
ನಮ್ಮನೆಗೆ ಹೋಗೋಣ, ಬರ್ತೀಯಾ? ಬಬ್ಬು, ನಮ್ಮನೆಗೆ ಹೋಗೋಣ.
Thank you so much Revan.
ನೋಡು ಮಾತಾಡ್ತಿದ್ದ ಬಬ್ಬು. ಕನ್ನಡಿ ಚಿನ್ನಿ ಒಂದು ಕನ್ನಡಿ.
ಒರ್ಸ್ಬೇಕಾ ಮಮ್ಮಿ?
ನಮಸ್ತೆ ನಮಸ್ತೆ. ಪ್ಲೇನ್ ಕಿಸ್ ಕೊಡಿ ಒಂದು, ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಕೊಡಿ, ಪ್ಲೇನ್ ಕಿಸ್.
ಇವ್ ನೋಡಲ್ಲ ಅಷ್ಟು ಕೊಡ್ದ ಇಲ್ಲಿ ಹೆಂಗಂತೂ ಗೊತ್ತವಯ್ಯ.
ಹ್ಞೂ
ನಮ್ಮ ಮನೇಲಿ ಏನಾದರೂ ಹಬ್ಬದ ಕೆಲಸ ಇದ್ದಾಗ ಅವಳು ಬರ್ತಾಳೆ, ಅವ್ರ ಮನೇಲಿ ಏನಾದರೂ ಹಬ್ಬದ ಕೆಲಸ ಇದ್ದಾಗ ನಾನು ಹೋಗ್ತೀನಿ. ಅವ್ರ ಮೇಲೆ ವರಮಹಾಲಕ್ಷ್ಮಿ ಮಾಡಲ್ಲ, ಗೌರಿ ಗಣೇಶ ಮತ್ತು ಆಂಜನೇಯಂದೆಲ್ಲ ಮಾಡ್ತಾರೆ. ಈ ಸರಿ ಏನೂ ಮಾಡೋಕ್ಕೆ ಹೋಗೋಕ್ಕಾಗಲ್ಲ ಪಾಪ ಇರೋದ್ರಿಂದ. ಬಂದಳು, ಆಮೇಲೆ ಮಿಕ್ಕಿದೆಲ್ಲ ಅವಳು ಮಲ್ಕೊಂಡಿದ್ಲು. ನಾನು ಸ್ವಲ್ಪ ಹೊತ್ತು ಮಲಗಿ ಎದ್ದು ಎಲ್ಲ ಇದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಅವಳು ಮಲಗಿದ್ದಾಗಲೇ ಮಾಡ್ಕೋಬೇಕಲ್ಲಲ್ವ, ಅವಳು ಪಾಪ ಮಾಡಿಕೊಟ್ಟು ಹೋದ್ಲು. ಇವತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಮನೆ ಧೂಳಾಗೋಗ್ಬಿಟ್ಟಿದೆ. ನಾಳೆ ಬೆಳಗ್ಗೆವರೆಗೂ ಇವಾಗ ಅಲ್ಲೇ ಫೈವ್ ಓ ಕ್ಲಾಕ್ ಹತ್ತತ್ರ ಆಗೋಕಾಯ್ತು. ಆಮೇಲೆ ಸ್ವಲ್ಪ ಅವಳಿದ್ಮೇಲೆಲ್ಲ ಸ್ನಾನಕ್ಕೆಲ್ಲ ಹೋಗಬೇಕು. ಅರ್ಧಂಬರ್ಧ ಮಲಗಿದ್ದ ಹೋಗ್ಬಿಟ್ರೆ ಆಮೇಲೆ ಅವನು ಸ್ವಲ್ಪ ಬೇಗ ಬಂದಿದ್ದಾನೆ. ಇವಾಗ ಸ್ವಲ್ಪ ಟೆಸ್ಟ್ ನಡೀತಾ ಇರೋದ್ರಿಂದ ಒಂದು ಟ್ವೆಲ್ ಓ ಕ್ಲಾಕ್ ಅಷ್ಟರೊಳಗೆ ಬಂದುಬಿಡ್ತಾನೆ. ಸೊ ಹಂಗಾಗಿ ಕೆಲಸಗಳು ಕೂಡ ಬೇಗ ಬೇಗ ಆಗೋಗ್ಬಿಡುತ್ತೆ. ಅವನ ಜೊತೆ ಸ್ವಲ್ಪ ಆಟ ಆಡ್ತಿದ್ದಾಳೆ ನೋಡಿ ಕೂತ್ಕೊಂಡು, ನಾನು ಸ್ನಾನ ಮಾಡ್ಕೊಬರೋ ಅಷ್ಟರೊಳಗೆ.
ಕಿತ್ತೋಗ್ತಾರೆ ಒಂದು ಮಕ್ಕಳ ಮಕ್ಕತ್ತಾರೆ
ವಿಲಿಂಗ್ ಹೊಡ್ಸೋಣ, ವಿಲಿಂಗ್ ಹೊಡ್ಸೋಣ, ಹಂಗೆ ಇಟ್ಕೋಬೇಕು, ಹಂಗೆ ಇಟ್ಕೋಬೇಕು. ಬಸ್ಸಲ್ಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣ.
ಉಂಟ್ಕ ತಳ್ಕೊಂಡು ಅವಳಿಗೆ ಇದಿರಲ್ಲ. ರೇವಂತ್, ನೀನ್ ನಗಸ್ತೀನಿ ನಿನಗೆ.
ಸ್ಟಡಿ ಹಾಕುತ್ವಾ ಯಾಕೆ ಆಲ್ರೆಡಿ ಕೊಟ್ಬಿಟ್ಟರು.
ಬಿದ್ದಾಗ್ತಾಳೆ ಅವಳಿಗೆ, ಅವಳಿಗೆ ಏನು ಸ್ಟಡಿಯಾಗಿ ಕುತ್ಕೋತಾಳೆ. ಆ ಬಾಕ್ಸ್ ಮುರ್ದಾಕ್ಬೇಡ, ಏನಾದ್ರು ಹಾಕಕ್ಕಾಗತ್ತೆ.
ಎರಡು ಸೋರೆಕಾಯಿ ಹೋಳ್ ಮಾಡ.
ಮಾಡ್ಬೇಕಂತ ನೋಡಲ್ಲಿ ಹೊಡ್ಸಿನಮ್ಮೆ.
ಹಾಗೂ ಹಿಂಗೂ ಆಡ್ತಾ ಕೆಲಸ ಮಾಡ್ತಾ ಈವ್ನಿಂಗ್ ಆಗೇ ಹೋಯಿತು. ಸೊ ದೇವರ ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆಗೆ ಪ್ರಸಾದ ಮಾಡ್ತಿದ್ದೀನಿ. ಬಾಳೆಹಣ್ಣು ಇತ್ತು, ಬಾಳೆಹಣ್ಣಿಗೆ ಸಕ್ಕರೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಹಾಗೆ ಪ್ರಸಾದನ ಇಡ್ತೀನಿ. ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಂಗೆ ತುಂಬ ಇಷ್ಟ ಆಯ್ತು ತಿನ್ನೋಕ್ಕೆ. ಸೊ ಹಿಂಗಿದ್ದಾಗ ಫ್ರೀ ಇದ್ದಾನಲ್ವ, ಆ ಟೈಮಲ್ಲಿ ಮಾಡಿಕೊಡ್ತೀನಿ. ಬಾಳೆಹಣ್ಣೆಲ್ಲ ಜಾಸ್ತಿ ಇದ್ದಾಗ ದೇವ್ರಿಗೂ ಕೂಡ ನೈವೇದ್ಯಕ್ಕಾಗತ್ತೆ ಆ್ಯಂಡ್ ಇವನಿಗೂ ಕೂಡ ಆಗುತ್ತೆ, ನಾನು ಕೂಡ ತಿನ್ಬೋದು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಅಂತೇಳಿ ಸ್ನಾನ ಎಲ್ಲ ಮಾಡ್ಕೊಂಬಂದು ಇದನ್ನು ಮಾಡ್ತಿದ್ದೀನಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ, ಶ್ರಾವಣ ಇತ್ತಲ್ವ. ನಡುವೆ ಅಂತೂ ನನಗೆ ಬೆಳಗ್ಗೆ ಆ ಪೂಜೆ, ದೇವಸ್ಥಾನಕ್ಕೆ ಪೂಜೆ ಹೋಗೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹೆಂಗೆ ಆದ್ರೂ ಕೆಲಸ ಮಾಡಿಕೊಟ್ಟು ಹೋದ್ರೂ ಕೂಡ. ಸೊ ಸಂಜೆ ಪೂಜೆ ದೇವಸ್ಥಾನಕ್ಕೆ ಅಂತ ಹೋದ್ವಿ, ನಮ್ಮ ಮನೆ ಹತ್ರ ಇರೋ ಎಲ್ಲ ದೇವಸ್ಥಾನಕ್ಕೆ.
ಪಪ್ಪಿ ಇಲ್ಲಿ ನಮಸ್ತೆ ಮಾಡು ಮಮ್ಮಿ. ನಮಸ್ತೆ ನಮಸ್ತೆ ಮಾಡಮ್ಮ. ಎಲ್ಲಿ ಬಂದಿದೆ ಅಂತಲೇ ಗೊತ್ತಾಗ್ತಿಲ್ವಾ? ಹಾಂ ಹ್ಞೂ
ಹ್ಞೂ ಹ್ಞೂ ನಾ ನಮಸ್ತೆ ಮಾಡಪ್ಪೋ. ಹಾಂ ಮಾಡು, ನಮಸ್ತೆ ಮಾಡು. ನಮಸ್ತೆ ಚಿ, ನಮಸ್ತೆ. Good girl. ಹೆಂಗಪ್ಪ ನಮಸ್ತೆ ಮಾಡೋದು? ಚಿನ್ನ ನಮಸ್ತೆ ಮಾಡು, ನಮಸ್ಕಾರ ಮಾಡು ಮಾಮಿಗೆ. ಗುಡ್ ಗರ್ಲ್ ಅಲ್ವಾ ನೀನು? ನೀನು ಗುಡ್ ಗರ್ಲ್ ಅಲ್ವಾ?
ಸೊ ನಾವು ಅನ್ನಪ್ರಾಶನ ಎಲ್ಲ ಇಲ್ಲೇ ಮಾಡಿಸಿದ್ದು. ವಿಶಾಲಾಕ್ಷಿ ಅಮ್ಮನವ್ರಿಗೆ ಇವತ್ತು ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಪಿಂಕ್ ಕಲರ್ ಸ್ಯಾರಿ ಹಾಕ್ಬಿಟ್ಟು ಪಿಂಕ್ ಕಲರ್ ಫ್ಲವರ್ಸ್ ಎಲ್ಲ ಹಾಕಿದ್ರು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಶ್ರಾವಣ ಶನಿವಾರ ಅಂದರೆ ಜನ ಏನು ಇರಲಿಲ್ಲ, ಬಟ್ ಅವ್ರವ್ರ ಮನೆಗಳಲ್ಲಿ ಮಾಡ್ಕೋತಾರೆ ಅಂತ ಅನಿಸುತ್ತೆ. ಸೊ ನಾನು ಇರಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ, ದೂರ ಏನಿಲ್ಲಲ್ಲ ಹತ್ರ ಅಂತಲೇ ಬಂದಿದ್ವಿ ಇಲ್ಲಿ.
ಈ ಮಳೆಗಾಲದಲ್ಲಿ ಸೊಪ್ಪು ಬಿಡಿಸೋದು ಒಂಥರ ಹಿಂಸೆ ಅಂತ ಹೇಳ್ಬೋದು. ಎಷ್ಟು ಗಲೀಜಾಗ್ಬಿಟ್ಟಿರುತ್ತೆ ಅಂದರೆ ನಿಜವಾಗ್ಲೂ ಬ್ಯಾಂಕಾಕಲ್ಲಿ ಹೋಲಿಸ್ಕೊಂಡ್ರೆ ಅಲ್ಲಿ ಎಷ್ಟು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ ಸೊಪ್ಪನ್ನ ಅಂದರೆ ನಾವು ವಾಶ್ ಮಾಡೋ ಅವಶ್ಯಕತೆನೇ ಇಲ್ಲ, ಆದರೂ ನಾವು ವಾಶ್ ಮಾಡಬೇಕಾಗತ್ತೆ, ಆ ಥರ ಇರುತ್ತೆ. ಸೊ ಇಲ್ಲಿ ಅದೇ ಏನೋ ಒಂಥರ ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಡಿಯಾ ಕತೆನೇ ಇಷ್ಟು ಅನ್ಕೊಬೇಕು, ಸುಮ್ಮನೆ ಆಗಬೇಕಷ್ಟೇ. ಬಟ್ ನೋಡಿ, ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ಸೊಪ್ಪು ಎಷ್ಟು ಬರ್ತದೆ, ಅದರಲ್ಲಿ ಕೊಳ್ತೋಗಿರೋದೆಲ್ಲ ಇರುತ್ತೆ. ಅಲ್ಲಿ ನಿಜವಾಗ್ಲೂ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತೊಳೆದು ಇಟ್ಟಿರ್ತಾರೆ. ನಿಮ್ಮ ಮುಂದಿನ ದಿನಗಳಲ್ಲಿ ವ್ಲಾಗ್ನ ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಅಮ್ಮೋ ಇವ್ರನ್ನ ಇಲ್ಲಿ ಕೂರಿಸ್ಬಿಟ್ಟಿದ್ದೀವಿ, ಯಾಕೆಂದರೆ ಸೊಪ್ಪು ಬಿಡಿಸುವಾಗೆಲ್ಲ ಬಂದು ಕಿತಾಪತಿ ಮಾಡ್ತಾರೆ ಅಂಥೇಳಿ. ಹಾಂ, ಅಲ್ಲೇ ಕೂಚಬೇಕು ನೀವು, ಬೇರೆಲ್ಲೂ ಹೋಗಂಗಿಲ್ಲ. ಹ್ಞೂ, ಎಲ್ಲಿಗೆ ಬರಲಿ? ಇಲ್ಲೇ ಇದ್ದೀನಲ್ಲ, ಇಲ್ಲೇ ಇದ್ದೀನಲ್ಲ ಪಪ್ಪೆ. ಚಿಕ್ಕ ಹಳ್ಳಿ ಕಣ್ಣು ಬೇರೆ ಹೊಡೆಯೋದು ಕಣ್ಣು. ಓಯ್, ಯಾರಿಗೆ ಕಣ್ಣು ಹೊಡಿತಿದ್ಯಾ? ಕಾಲೆಲ್ಲ ಹಂಗೆ ಮಾಡಬಾರ್ದು, ಮಾಡಬಾರ್ದು ಹಂಗೆ ಬೇಬು. ಹ್ಞೂ, ಮಾಡಬಾರ್ದು. ಗುಡ್ ಗರ್ಲ್ ಅಲ್ವಾ ನೀನು? ಕ್ಲಾಪ್ಸ್ ಮಾಡು. ನೀನು ಗುಡ್ ಗರ್ಲ್ ಅಲ್ವಾ? ಅಯ್ ಗುಡ್ ಗರ್ಲ್ ಕಣ ನನ್ನ ಬಂಗಾರಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ.
ಸೊ ಅವಳಿಗೆ ಏನಾದರೂ ಹಾಡುಗಳು ಹೇಳ್ಕೊಂಡು ಮಾಡಿಕೊಂಡು ಕಿಚನಲ್ಲಿ ಇದು ಮಾಡ್ತೀನಿ. ಸೊ ಮಸೊಪ್ಪು ಮಾಡೋಣ ಅಂತೇಳಿ ಸೊಪ್ಪು ತಂದಿದ್ನಲ್ವ, ಎಲ್ಲ ಥರದ ಮಿಕ್ಸ್ ಸೊಪ್ಪಿತ್ತು. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಆ್ಯಂಡ್ ಸಬ್ಬಕ್ಕಿ ಸೊಪ್ಪು, ಚಕೋತ ಸೊಪ್ಪು ಅಂತ ಏನೇನೋ ಇತ್ತು, ಕಡ್ಡಣಿಗೆ ಸೊಪ್ಪು ಏನೆಲ್ಲ. ಸೊ ಅದಕ್ಕೆ ನಾನು ನಾರ್ಮಲಾಗಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ನಾನು ಒಬ್ಬೊಬ್ಬರು ಕೆಂಪು ಖಾರನೂ ಹಾಕ್ಕೊಂಡು ಮಾಡಿ, ಅಂದರೆ ಕೆಂಪು ಪುಡಿ ಕಾ ಪುಡಿ ಹಾಕ್ಕೊಂಡು ಮಾಡ್ತಾರೆ ಕೆಂಪು ಮೆಣಸಿನ್ಕಾಯಿನೂ ಕೂಡ. ನಾನು ಒಂದೊಂದು ಸರಿ ಒಂದೊಂದು ಥರ ಮಾಡ್ತೀನಿ. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಒಟ್ಟಿಗೆ ಕುಕ್ ಮಾಡೋಕೆ ಇಟ್ಬಿಡ್ತೀನಿ, ಬೇರೆ ಬೇರೆ ಅಂತ ಏನೂ ಮಾಡೋಲ್ಲ. ಒಂದು ಮೂರು ವಿಸಲ್ ಮಾಡಿದ್ರೆ ಸಾಕು ಆರಾಮಾಗಿ. ಸ್ವಲ್ಪ ಬೇಳೆನ ಮುಂಚೆ ತೊಳೆದಿಡಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಸೊಪ್ಪು ತಂದಾಗ ನನ್ನ ಮಗಳಿಗೂ ಕೂಡ ಅವತ್ತಿನ ದಿನ ಪಾಲಕ್ ರೈಸು ಅಥವಾ ಏನಾದರೂ ಮಾಡ್ಬಿಟ್ಟು, ಪಾಲಕ್ಕೆ ಮಾಡಿರ್ತಿದ್ದವರೆಗೂ ಬೇರೆ ಟ್ರೈ ಮಾಡಿಲ್ಲ, ಮಾಡಬೇಕು. ಹೆಸರುಬೇಳೆ ಮತ್ತು ಅಕ್ಕಿನ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ನೆನೆ ಹಾಕಿದ್ದೆ, ಬೇಳೆನೂ ಇದನ್ನೆಲ್ಲ ಒಟ್ಟಿಗೆ. ಸೊ ಮ ಇದ್ರ ಸೊಪ್ಪಿಂದ ಮಾಡ್ತಾಯಿದ್ದೀನಿ, ಪಾಲಕ್ ಮತ್ತು rice, palak rice and dal ಇವತ್ತು ಅವಳಿಗೆ ಅಂತೇಳಿ. ಸೊ ನಾವು ಕುಕ್ ಮಾಡುವಾಗ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಬೇಳೆನ ನೆನೆಸಿಟ್ಟು ಮಾಡೋದ್ರಿಂದ ಗ್ಯಾಸ್ ಆಗೋ ಚಾನ್ಸಸ್ ಇರಲ್ಲ. ಇಲ್ಲಾಂದರೆ ನೀವು ಹಾಗೆ ಡೈರೆಕ್ಟ್ ಕುಕ್ ಮಾಡ್ತೀರಾ ಅಂದರೆ ಗ್ಯಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಫಿಫ್ಟೀನ್ ಅಥವಾ ಟೆನ್ ಮಿನಿಟ್ಸು ಬೇಳೆನ ನೆನೆಸಿ ಕುಕ್ ಮಾಡೋದು ತುಂಬ ಒಳ್ಳೆಯದು, ಮಕ್ಕಳಿಗಾಗಲಿ ದೊಡ್ಡವ್ರಿಗೆ ಸಾಂಬಾರು ಮಾಡುವಾಗಲಿ. ಸೊ ಇದು ಕುಕ್ ಆಗಿದೆ, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಥರ ಆಗಿಬಿಟ್ಟಿದೆ. ನಾನು ಕಟ್ ಮಾಡಿ ಏನು ಹಾಕಿಲ್ಲ, ಹಾಗಾಗಿ ಸೊಪ್ಪನ್ನ ಹಾಕಿದ್ದೆ. ಏಕೆಂದರೆ ಗ್ರೈಂಡ್ ಮಾಡೋಣ ಅಂತೇಳಿ ಒಬ್ಬೊಬ್ಬರು ಮಸಿತಾರೆ, ಅಂದರೆ ಸ್ಮ್ಯಾಶ್ ಮಾಡ್ತಾರೆ. ಸೊ ನಾನು ಮಿಕ್ಸಿಗೆ ಹಾಕ್ಬಿಡ್ತೀನಿ. ಹಂಗಂಗೆ ಸಿಕ್ಕರೆ ನನ್ನ ಮಗ ಒಂಥರ ಇದು ಮಾಡ್ತಾನೆ. ಸೊ ಹಾಗಾಗಿ ಸೊ ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೇ ಮಾಡ್ತೀನಿ. ಸಾಸಿವೆ ಜೀರಿಗೆ ಫಸ್ಟ್ ಎಣ್ಣೆ ಹಾಕ್ತೀನಿ, ಸಾಸಿವೆ ಜೀರಿಗೆ ಇದರಲ್ಲೇನು ಸ್ಪೆಷಲ್ ಇಲ್ಲ, ಬಟ್ ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾಡ್ತಿದ್ದಾಗ ಒಂದೊಂದು ಐಡಿಯಾಸ್ ಬರ್ಬೋದು ಅನ್ನೋದು ಅಷ್ಟೇ ನನ್ನ ಅಭಿಪ್ರಾಯ. ಸೊ ಅದಾದಮೇಲೆ ನೋಡಿ, ಇದು ಆ್ಯಕ್ಚುಲಿ ತುಂಬ ಬಿಸಿ ಆಗಿಬಿಟ್ಟಿತ್ತು, ಎಲ್ಲ ಕಡೆ ಸ್ಪ್ರೆಡ್ ಆಗೋಯಿತು. ಒಂದು ಕೆಲಸ ಮಾಡೋಕ್ಕೋದ್ರೆ ಎರಡು ಮೂರು ಕೆಲಸ ಆಗೋಯ್ತು ಇವಾಗ ಫುಲ್ ಸ್ಪ್ರೆಡ್ ಆಗಿ. ಸೊ ಸಾಂಬಾರು ಕೂಡ ಈ ಕಡೆ ರೆಡಿ ಆಯಿತು, ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಈ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ. ಸೊ ಮುದ್ದೆನೂ ಮಾಡೋಣ ಅಂತೇಳಿ ಈ ಕಡೆ ಇಟ್ಕೊಂಡಿದ್ದೀನಿ. ಸೊ ಮುದ್ದೆಗೆ ಇಟ್ಟಿರಲಿಲ್ಲ, ಅವಳಿಟ್ಟಲ್ಲೇ ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ಫೈನಲಿ ಊಟ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು, ಪಕ್ಕದಲ್ಲಿ ಸ್ವಲ್ಪ ತೆಂಗಿನಕಾಯಿ ಕೋಕೋನಟ್ ಇರುತ್ತಲ್ವ, ಅದನ್ನ ಇಟ್ಕೊಂಡು ತಿಂತಾಯಿದ್ರೆ ಎಷ್ಟು ತಿಂದ್ರೂ ತಿನ್ನಬೇಕಂತ ಅನಿಸುತ್ತೆ. Because ನಿಮಗೆಲ್ಲ ಗೊತ್ತಿರುತ್ತೆ ಎಲ್ಲರಿಗೂ, ಬಟ್ ತೆಂಗಿನಕಾಯಿ ಟ್ರೈ ಮಾಡಿ ಯಾವಾಗಾದರೂ. ಸೊ ನಮ್ಮಿಬ್ರದ್ದು ಊಟ ಆಯಿತು. ಆಮೇಲೆ ಅವಳಿಗೆ ಎಲ್ಲ ಕುಕ್ ಮಾಡಿಟ್ಟಿದ್ನಲ್ವ, ಅದನ್ನು ನಾನು ಸ್ಮ್ಯಾಶ್ ಮಾಡ್ತಾಯಿಲ್ಲ, ಅವಳು ಸ್ಮ್ಯಾಶ್ ಮಾಡಿದ್ರೆ ತಿಂದಲ್ಲ, ವಾಮಿಟ್ ಮಾಡೋ ಥರ ಮಾಡ್ತಾಳೆ. ಅದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ ಅವಳಿಗೆ ಅಂತೇಳಿ ಗ್ರೈಂಡರ್ ಒಂದು ಎಕ್ಸ್ಟ್ರಾ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ
ಮಕ್ಕಳಿಗೆ ಮಕ್ಕಳಿಗೆ ಅಂದರೆ ಮಗುಗೆ ಒನ್ ಟು ಟೂ ಇಯರ್ಸ್ವರೆಗೂ ಎಷ್ಟು ನೀರು ಕೊಡಬಹುದು ದಿನಕ್ಕೆ ಅನ್ನೋದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಅದನ್ನು ಶೇರ್ ಮಾಡ್ತಿದ್ದೀನಿ. ಮಗುಗೆ ಝೀರೋ ಟು ಸಿಕ್ಸ್ ಮಂತ್ ಅಂದರೆ ಹುಟ್ಟಿದ ಮಗುವಿಂದ ಆರು ತಿಂಗಳವರೆಗೂ ಮಗುವರೆಗೂ ಯಾವುದೇ ಥರದ ನೀರಿನ ಅವಶ್ಯಕತೆ ಇಲ್ಲ. ಆ ನೀರನ್ನು ಕೂಡ ಸಿಕ್ಸ್ ಮಂತ್ವರೆಗೂ ಕೊಡಬಾರ್ದು. ಸೊ ಡಾಕ್ಟರ್ ಹೇಳೋ ಪ್ರಕಾರ so zero to six month ಬೇಬೀಸ್ಗೆ ಯಾವುದೇ ಥರದ ನೀರಿನ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಅವರು ಬ್ರೆಸ್ಟ್ ಮಿಲ್ಕ್ನ ಕುಡಿತಾ ಇರ್ತಾರೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲ ಫಾರ್ಮುಲಾ ಮಿಲ್ಕ್ ಕೊಡ್ತಿದ್ರೆ, ಸೊ ಹಾಗಾಗಿ ಆ ನೀರಿನ ಅವಶ್ಯಕತೆ ಇರಲ್ಲ ಝೀರೋ ಟು ಸಿಕ್ಸ್ ಮಂತ್ಸ್ ಬೇಬೀಸ್ಗೆ. Six months to nine months ಬೇಬೀಸ್ಗೆ ಒಂದು ದಿನಕ್ಕೆ hundred M L to hundred fi hundred and fifty M L ವಾಟರ್ನ ಕೊಡಬಹುದು. ನೂರಿಂದ ನೂರೈವತ್ತು ಎಮ್ ಎಲ್ ಅಷ್ಟು ಅಷ್ಟೇ ಕೊಡಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿನೂ ಕೂಡ ಕೊಡಬಾರ್ದು, ಪ್ರಾಬ್ಲಮ್ಸ್ ಆಗುತ್ತೆ. ಹಾಗೆಯೇ nine months baby to twelve months ಬೇಬೀಸ್ಗೆ ಎಷ್ಟು ಕೊಡ್ಬೋದು ಅಂದರೆ hundred and fifty M L to two twenty five to two fifty M L ಅಷ್ಟು ಕೊಡಬಹುದು ಅಷ್ಟೇ. ಅದ್ರ ಮೇಲೆ ನೀರನ್ನ ಕೊಡಬಾರ್ದು. ಸೊ ನೈನ್ ಮಂತ್ಸ್ ಒಂಬತ್ತು ತಿಂಗಳ ಮಗುವಿಂದ ಹನ್ನೆರಡು ತಿಂಗಳ ಮಗುವರೆಗೂ ನೂ ನೂರ ಐವತ್ತು ಎಮ್ ಎಲ್ಲಿಂದ ಟೂ ಟ್ವೆಂಟಿ ಫೈವ್ ಅಥವಾ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಕೊಡಬಹುದು. ಮತ್ತು twelve months to twenty four months ಬೇಬೀಸ್ಗೆ two fifty M L to five hundred ಒಳಗಡೆನೂ ಕೂಡ ಕೊಡ್ಬೋದು. ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಆ ಥರ ಕೊಡಬಹುದು. ಎಷ್ಟು ತಿಂಗಳಿಂದ ಅಂದರೆ ಹನ್ನೆರಡು ತಿಂಗಳ ಮಗುವಿಂದ ಇಪ್ಪತ್ನಾಲ್ಕು ತಿಂಗಳು ಅಂದರೆ ಒಂದು ವರ್ಷದಿಂದ ಎರಡು ವರ್ಷದವರೆಗೂ ಮಗುವರೆಗೂ ನಾವು two fifty M L to five five ಹಂಡ್ರೆಡ್ವರೆಗೂ ಕೂಡ ಕೊಡಬಹುದು. ಸೊ ನೀವು ಮಕ್ಕಳನ್ನ ಎಷ್ಟು ಹೈಡ್ರೇಟ್ ಆಗಿರ್ತೀರಾ ಅಷ್ಟು ತುಂಬ ಒಳ್ಳೆಯದು. ಬ್ರೆಸ್ಟ್ ಮಿಲ್ಕ್ನ ನೀವು ಹೆಚ್ಚು ಕಮ್ಮಿ ಒನ್ ಇಯರ್ವರೆಗೂ ಫೀಡ್ ಮಾಡೇ ಮಾಡ್ತಾರೆ ಎಲ್ಲರೂ. ಸೊ ಆವಾಗ ಸ್ವಲ್ಪ ನೀರನ್ನ ಕಮ್ಮಿ ಕೊಡಬೇಕಾಗತ್ತೆ. ಬ್ರೆಸ್ಟ್ ಮಿಲ್ಕ್ನ ಬಿಟ್ಟು ಬಾಕಿ ಟೈಮಲ್ಲಿ ಮಕ್ಕಳು ಎಷ್ಟು ನೀರು ಕುಡಿತಾರೆ ಒಳ್ಳೆಯದು. ಬಟ್ ತುಂಬ ನೀರು ಕೂಡ ತುಂಬ ಒಳ್ಳೆಯದಲ್ಲ. ಎಷ್ಟು ಲಿಮಿಟಾಗಿ ಹೇಳಿದ್ನಲ್ವ, ಝೀರೋ ಟು ಸಿಕ್ಸ್ ಮಂತ್ವರೆಗೂ ಯಾವುದೇ ಥರದ್ದಿರಲ್ಲ. Six months to twenty four ಮಂತ್ಸ್ವರೆಗೂ ಈ ಥರ ನೀವು ವಾಟರ್ನ ಮಗುಗೆ ಕೊಡಬಹುದು. ಸೊ ನೋಡೋದಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಇಷ್ಟ ಆಯಿತು. ಸೊ ಹಬ್ಬದ ಕೆಲಸಗಳಂತೂ ಮುಗಿತಾನೇ ಇಲ್ಲ, ಏನೇನಾದರೂ ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ನನಗೆ ಇವಾಗ ಅವಳು ಕೈ ಬಿಡದಿರೋ ಕಾರಣ ಸ್ವಲ್ಪ ವೀಡಿಯೋಸ್ ಮಾಡು, ಸ್ವಲ್ಪ ಕೆಲಸ ಮಾಡು, ಹೆಂಗೆ ಸ್ಟ್ರೆಸ್ ಆಗ್ತಿದೆ, ಹೆಂಗೆ ನನಗೆ ರಿಲೀಫ್ ಅನ್ನೋದೇ ಸಿಗ್ತಾ ಇಲ್ಲ, ಯಾವಾಗ ಏನು ಮಾಡ್ತೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಓಕೆ, ಅದರಲ್ಲೂ ಏನೋ ಒಂಥರ ಎಂಜಾಯ್ ಇರುತ್ತೆ. ಸೊ ಈ ಲೈಫ್ ಈ ಥರ ಮತ್ತೆ ನಮಗೆ ಮುಂದೆ ಸಿಗಲ್ಲ. ಅವ್ರ ಜೊತೆನೂ ಬಾಂಡಿಂಗ್ ಚೆನ್ನಾಗಿರಬೇಕು, ಅವ್ರ ಜೊತೆನೂ ಚ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಮತ್ತು ನಮಗೆ ಆ ಮಕ್ಳ ಟೈಮಷ್ಟು ಆ ಥರ ಟೈಮ್ ನಮಗೆ ಪ್ರೆಷಿಯಸ್ ಟೈಮ್ ಸಿಗಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ನೋಡಿ, ಮಲಗಿದ್ಲು ಎದ್ಲು. ಎಲ್ಲಿಗೆ ಬರಲಿ ಎಲ್ಲಿಗೆ ಬರಲಿ ಚಿನಿ, ನೀನು ಬಾ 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 ಅಂತ ಕರೆದ್ರೆ ನಮ್ಮನ್ನೇ ಕರೀತಾಳೆ ಅವಳು, ಗೊತ್ತಾ? ಬಾ ನೋಡಿ, ಕೇಳಿಸ್ಕೊತಿದ್ದೀರಾ? ಬಾ ಚಿನ್ನು, ಬಾ ಬಾ ಪೇ, ಬರಲ್ಲ, ಬಾ ಇಲ್ಲಿ ಬಾ ಬಾ ಬನ್ನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನೀವು ಹಬ್ಬದ್ದು ಏನೇನು ಹಬ್ಬ ಮುಗಿಯೋವರೆಗೂ ಹಬ್ಬದೇ ಬರುತ್ತೆ, ಆಮೇಲೆ ಸ್ವಲ್ಪ ನಾವೆಲ್ಲ ಏನೇನೆಲ್ಲ ಇರುತ್ತೆ ಅದನ್ನು ಶೇರ್ ಮಾಡ್ತೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿ. Love you all, bye, take care.